Hello friends.
Hello friends. Hello everyone, welcome back to my channel Prakruthi Madesh vlogs. Friends, ಇವತ್ತು ಈ ವರ್ಷದ ಕೊನೆಯ ವ್ಲಾಗ್. ಇವತ್ತು ನ್ಯೂ ಇಯರ್ ಸೆಲೆಬ್ರೇಷನ್ ಹೇಗಿರುತ್ತೆ, ಈ ಡೇ ಪೂರ್ತಿ ಈ ಕೋತಿಗಳ ಜೊತೆ ನನ್ನ ಡೇ ಹೇಗಿರುತ್ತೆ ಅಂತ ನೋಡೋಣ ಹೇಗಿರುತ್ತೆ ಅಂತ. ಇನ್ನೂ ಐಡಿಯಾಸ್ ಇಲ್ಲ, ಮತ್ತು ಒಂದಷ್ಟು ಗೇಮ್ ಪ್ಲ್ಯಾನ್ ಮಾಡೋದಿದೆ. ನೈಟು ಸ್ವಲ್ಪ ಗೇಮ್ ಆಡ್ಸೋಣ ಅಂತ ಹೇಳಿ ನೋಡೋಣ ಏನೇನು ಗೇಮ್ ಪ್ಲ್ಯಾನ್ ಮಾಡಬೇಕು ಅಂತ ಈಗೆಲ್ಲ ಪ್ರಿಪೇರ್ ಮಾಡ್ಕೊಬೇಕು. ಹಾಗೆ ನೈಟ್ ಅಡುಗೆಗೆ ಏನೇನು ಮಾಡ್ಕೊಬೇಕು, ಏನೇನು ಐಟಮು ಅಂತ ಹೇಳಿ ಅದೊಂದು ಕಡೆ ಪ್ರಿಪ್ರೇಷನ್ ನಡೀತಾ ಇದೆ. ನೋಡಿ, ಈರುಳ್ಳಿ ಬಿಡಿಸಿಟ್ಟಿದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ ಒಂದು ಕಡೆಯಿಂದ. ನೋಡೋಣ, ಹೇಳ್ತೀನಿ ಏನೇನು ಮೆನು ಫೈನಲೈಸ್ ಆಗಿದೆ ಅಂತ ತೋರಿಸ್ತೀನಿ ಆಮೇಲೆ ನಿಮಗೆ.
ಅಲ್ಲಿ ನೋಡಿ, ಇಬ್ರು ಇದ್ದಾರೆ, ಶ್ರೇಯಾ ಮತ್ತೆ ಸುಗ್ರಿ ಸಿ ಗೌಡ ಅಂತ. ಇಬ್ರು ಒಂಥರ ಮಾತಾಡ್ತಾ ಇರ್ತಾರೆ ಸುಮ್ಮನೆ ಒಟ್ಟ ಒಟ್ಟ.
ಈಗ ಇಲ್ಲಿ ಫಸ್ಟು ನಾವು ಫಿಶ್ ತವಾ ಫ್ರೈಗೆ ರೆಡಿ ಮಾಡ್ಕೊತಾ ಇದ್ದೀವಿ. ಯಾಕಂದರೆ ಕಲಸಿಟ್ಬಿಟ್ರೆ ಸಂಜೆಗೆ ಉಪ್ಪು ಖಾರ ಚೆನ್ನಾಗಿ ಹಿಡ್ದಿರುತ್ತೆ ಅಂತ ಹೇಳಿ. ಒಂದು ಎಷ್ಟಿದೆ, ಒಂದು ಮೂರುವರೆ ಕೆ ಜಿ ಇದೆ ಫಿಶ್ಶು. ಅದಕ್ಕೆ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿ ಹಿಡಿಯುತ್ತೆ ಅಂದ್ಬಿಟ್ಟು ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಮೆಣಸು ಹಾಕಿದ್ದೀನಿ. ಖಾರಕ್ಕೆ ಸಾಕಾಗುತ್ತಾ ನೋಡ್ಕೊಂಡು ಖಾರ ಬೇಕಂದ್ರೆ ಆಮೇಲೆ ಹಾಕೊಳ್ಳೋಣ. ಎಲ್ಲನೂ ಹಾಕಿ ಗ್ರೈಂಡ್ ಮಾಡಿ ಈಗ ಕಲ್ಸೋಣ.
ಇವತ್ತು ನಮ್ಮ ಮಮತಾ ಆಂಟಿ ಮಾಡೋ ಥರ ಸ್ಟೈಲ್ನಲ್ಲಿ ಮಾಡ್ತಾಯಿದ್ದೀವಿ. ಇವತ್ತು ಸ್ವಲ್ಪ ಗ್ರೀನ್ ಮಸಾಲೆ ಹಾಕಿ ಮಾಡೋಣ, ಯಾವಾಗಲೂ ರೆಡ್ ಕಲರ್ ಮಾಡ್ತಿದ್ವಿ ನಾನು. ಇವತ್ತು ಇವರು ಈ ಥರ ಮಾಡೋಣ, ಇದು ಕೂಡ ಟ್ರೈ ಮಾಡಿದ್ದೆ ಚೆನ್ನಾಗಿರುತ್ತೆ ಅಂತ ಹೇಳಿ
ಮಾಡಲ್ಲ.
ಇಲ್ಲಿ ಪ್ರಕೃತಿ ಅವರು ಫಿಶ್ ಫ್ರೈಗೆ ಕಲಸಿಡ್ತಾ ಇದ್ದಾರೆ ನೋಡಿ.
ಗ್ರೀನ್ ಮಸಾಲನಲ್ಲಿ ಮಾಡೋಣ, ಏನಾದರೂ ವೆರೈಟಿಯಾಗಿ ಚೆನ್ನಾಗಿರುತ್ತೆ ಅಂತ ಹೇಳಿ, ಸರಿ ಟ್ರೈ ಮಾಡೋಣ ಹೇಗಿರುತ್ತೆ, ನಾವು ಕೂಡ ಟೇಸ್ಟ್ ಮಾಡಿದಾಗುತ್ತೆ ಅಂತ ಹೇಳಿ ಇವತ್ತು ಗ್ರೀನ್ ಮಸಾಲ ಹಾಕಿ ಮಾಡ್ತಿದ್ದೀವಿ.
ನೋಡ್ತಾನೆ ಇದೀವಿ.
ಟೇಸ್ಟ್ ವೈಸು ಕೂಡ ತುಂಬ ಚೆನ್ನಾಗಿತ್ತು. ಅದಕ್ಕೆ ಹೇಳೋದು, ಒಬ್ಬರಿಂದ ಒಬ್ಬರಿಗೆ ಟೇಸ್ಟ್ ಟೇಸ್ಟ್ ಚೇಂಜ್ ಆಗ್ತಾ ಹೋಗುತ್ತೆ, ಒಬ್ಬರು ಮಾಡೋ ಅಡುಗೆ ಇನ್ನೊಬ್ಬರು ಮಾಡೋ ಅಡುಗೆಗೂ. ಅದಕ್ಕೆ ನಮ್ಮ ಮನೆಯಲ್ಲಿ ಯಾವಾಗಲೂ ಅಷ್ಟೇ, ಓ ಯಾವನಾದ್ರು ಸ್ವಲ್ಪ ಚೇಂಜಸ್ ಇರಲಿ ಅಂತ ಹೇಳಿ ಈ ಥರ ಮಾಡ್ತಾಯಿರ್ತೀವಿ. ಸರಿ, ಹಾಗೆಯೇ ಅಡುಗೆನೂ ಮಾಡಿ ಇಟ್ಬಿಡೋಣ, ಸಂಜೆಗೆ ಸ್ವಲ್ಪ ಫ್ರೀಯಾಗಿ ಆಟ ಆಡ್ಬೋದು ಅಂತ ಹೇಳಿ ಅಡುಗೆಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೀವಿ. ಅಷ್ಟೊತ್ತಿಗೆ ಮಕ್ಳುಗಳೆಲ್ಲ ಬೋರ್ ಆಗ್ತಿದೆ ಅಂತ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ರು. ಅದಕ್ಕೆ ಅವ್ರನ್ನೆಲ್ಲ ಸ್ವಲ್ಪ ಕಟ್ಟೆ ಮನೆ, ಊನೋ ಇದನ್ನೆಲ್ಲ ಆಡ್ತಾ ಇರಲಿ. ಇದೆಲ್ಲ ಹಳೇ ಕಾಲದ ಆಟಗಳು, ತುಂಬ ಚೆನ್ನಾಗಿರುತ್ತೆ, ನನಗಂತೂ ತುಂಬ ಇಷ್ಟ. ಇದು ಕಮ್ಮಿ ಅಂತಂದರೂ ಒನ್ ಅವರ್ ಮಕ್ಳುಗಳನ್ನ ಎಂಗೇಜ್ಡ್ ಆಗಿರುತ್ತೆ, ಒಂದೇ ಕಡೆ ಆರಾಮಾಗಿ ಕೂತ್ಕೊಂಡು ಗಲಾಟೆ ಇಲ್ಲದೆ ಮಕ್ಳುಗಳು ಆಡ್ತಾರೆ ಅಂತಲೇ ಅನ್ಬೋದು. ಇದೆಲ್ಲ ಮುಗಿಸೋ ಅಷ್ಟೊತ್ತಿಗೆ ನಮ್ಮದು ಅಡುಗೆ ಎಲ್ಲ ಮಾಡ್ಕೊಂಡ್ವಿ. ಅಡುಗೆ ಎಲ್ಲ ಮಾಡಿದ್ಮೇಲೆ ಒಂದು ಕಡೆಯಿಂದ ಮನೆ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿ ಮಕ್ಳುಗಳೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಕಸ ಗುಡ್ಸೋಕ್ಕೂ ಕೂಡ ಹೆಲ್ಪ್ ಮಾಡಿದ್ಲು ಶ್ರೇಯಾ.
ಮಾಡೋ ಅಷ್ಟೊತ್ತಿಗೆ ನಾವು ಕೂಡ ಅಡುಗೆ ಮನೆಯೆಲ್ಲ ಕ್ಲೀನ್ ಆಯಿತು, ಅಡುಗೆನೂ ಕೂಡ ಆಗೋಯಿತು. ನಾನ್ ವೆಜ್ ಅಡುಗೆ ಅಂದರೆ ಹಾಗೇ ತುಂಬ ಬೇಗ ಕ್ವಿಕ್ಕಾಗಿ ಆಗಿಬಿಡುತ್ತೆ. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಅಜ್ಜಿನೇ ಬಿಡಿಸಿಟ್ಟಿದ್ರಿಂದ ಬೇಗ ಆಗಿಬಿಡುತ್ತೆ. ಇವತ್ತಿನ ಮೆನು ಬಂದು ಮಟನ್ ಚಾಪ್ಸು, ಖೀರು, ವೈಟ್ ರೈಸು ಮತ್ತು ಚಿಕನ್ ಗ್ರೇವಿ, ಸೆಮಿ ಗ್ರೇವಿ ಮಾಡಿದ್ದೀನಿ. ತುಂಬ ಗ್ರೇವಿ ಏನು ಮಾಡೋಕ್ಕೋಗಿಲ್ಲ. ಮತ್ತು ಪಲಾವ್ಗೆ ಎಲ್ಲ ಕಲಸಿಟ್ಟಿದ್ದೀನಿ ಫ್ರಿಜ್ಜಲ್ಲಿ, ಸ್ವಲ್ಪ ಮ್ಯಾರಿನೇಟ್ ಆಗಲಿ ಅಂತ. ಯಾಕಂದರೆ ಈಗಲೇ ಮಾಡೋದು ಬೇಡ, ಬಿಸಿ ಬಿಸಿಯಾಗಿ ಆಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳಿ ಮ್ಯಾರಿನೇಟ್ ಮಾಡಿ ಇಟ್ಬಿಟ್ಟಿದ್ದೀನಿ. ಲಾಸ್ಟಲ್ಲಿ ಒಗ್ಗರಣೆ ಹಾಕ್ಕೊಂಡ್ರೆ ಬಿಸಿ ಬಿಸಿಯಾಗಿ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಇನ್ನು ಫಿಶ್ ಫ್ರೈಗೂ ಕೂಡ ಆಲ್ರೆಡಿ ಕಲಸಿಟ್ಟಿದ್ದೀವಿ ಅಲ್ವಾ. ಸೊ ಆಲ್ಮೋಸ್ಟ್ ಎಲ್ಲ ಕೆಲಸ ಎಲ್ಲ ಮುಗಿಸಿ ಕೂತ್ಕೊಂಬಿಡೋಣ. ಸಂಜೆಗೆ ಇನ್ನೇನು ಕೆಲಸ ಇರಬಾರ್ದಪ್ಪ, ಆರಾಮಾಗಿ ಪಾರ್ಟಿ ಎಂಜಾಯ್ ಮಾಡಬೇಕು. ಒಂದಷ್ಟು ಗೇಮ್ಸ್ಗಳು ಬೇರೆ ಆಡಿಸ್ಬೇಕಲ್ವಾ. ಗೇಮ್ಸ್ಗಳಿಗೆ ಏನೇನು ಬೇಕು ಐಟಮ್ ಎಲ್ಲ ಡಿಸೈಡ್ ಮಾಡಿ ಅದನ್ನು ಕೂಡ ಅಲ್ಲೇ ತರೋದಕ್ಕೆ ಅಂತ ಹೇಳಿದ್ದೀವಿ. ಅದು ಕೂಡ ಐಟಮ್ಗಳು ಬರಬೇಕು. ಅಂದರೆ ತುಂಬ ಸಿಂಪಲ್ ಗೇಮ್ಸ್ಗಳು, paper glass, ping pong ball, straw ಇಷ್ಟಿದ್ರೆ ಸಾಕಾಗುತ್ತೆ. ನಾವು ಎಷ್ಟೊಂದು ಆಟಗಳಾಡ್ಬೋದು ನೋಡಿ. ಪೇಪರ್ ಗ್ಲಾಸ್ ಎಲ್ಲ ಬಂತು ಸಂಜೆ. ಇವ್ರು ವಿದ್ಯಾಕ ಬರ್ತಾ ತೊಗೊಂಡು ಬಂದರು. ಎಲ್ಲರೂ ಈಗ ಸಂಜೆ ಒಂದು ರೌಂಡು ಕಾಫಿ ಕುಡಿತಾ, ಹಾಂ ಬೇಗ ಬೇಗ ಕಾಫಿ ಕುಡ್ಕೊಂಡು ಎಲ್ಲರೂ ರೆಡಿ ಆಗಿಬಿಡೋಣ ಅಂತ ಹೇಳಿ ಮಾತಾಡ್ಕೊತಾ ಇದ್ವಿ. ಏನೇನು ಗೇಮ್ಸ್ ಆಡ್ಸೋಣ ಅಂತೇಳಿ ಒಂದಷ್ಟು ಸೇವ್ ಮಾಡಿ ಇಟ್ಕೊಂಡಿದ್ದೆ ಇನ್ಸ್ಟಾಗ್ರಾಮಲ್ಲಿ. ಅಷ್ಟೊತ್ತಿಗೆ ಸಂಜೆ ಊಟಕ್ಕೆ ಎಲ್ಲ ಒಂದೇ ಸತಿ ಆಗಲ್ಲ, ಈಗ ಸ್ವಲ್ಪ ಸಂಜೆ ಫಿಶ್ ತವಾ ಫ್ರೈನ ಮಕ್ಳಿಗೆಲ್ಲ ಕೊಟ್ಬಿಡೋಣ ಅಂತ ಹೇಳಿ ತವಾ ಫ್ರೈ ಬೇಯಿಸೋಕ್ಕೆ ಅಂತ ನಿಲ್ಸ್ಕೊಂಡ್ವಿ. ಯಾಕಂದರೆ ಇದು ಬೇಯಿಸೋದೇ ತುಂಬ ಲೇಟಾಗುತ್ತೆ ಫಿಶ್ಶು, ಇದೊಂದೇ ಬೇಜಾರು. ಅದಕ್ಕೋಸ್ಕರ ಎರಡು ತವ ಇಟ್ಕೊಂಡ್ರೆ ಬೇಗ ಬೇಗ ಆಗಿಬಿಡುತ್ತೆ ಅಂತ ಹೇಳಿ. ಫಿಶ್ ಅಂತೂ ತುಂಬ ಟೇಸ್ಟಿಯಾಗಿತ್ತು, ತುಂಬ ಚೆನ್ನಾಗಿತ್ತು ಫಿಶ್ಶು. ಯಾರಿಗಾದ್ರು ರೆಸಿಪಿ ಬೇಕು ಅಂದರೆ ಬೇಕಾದ್ರೆ ಕಮೆಂಟಲ್ಲಿ ತಿಳಿಸಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಮ್ಮ ಮನೆಯಲ್ಲಿ ಟ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡ್ಗೂ ಕೂಡ ಹೇಳ್ತಿದ್ರು ತುಂಬ ಚೆನ್ನಾಗಿದೆ ಫಿಶ್ಶು ಅಂತ ಹೇಳಿ. ಎಲ್ಲರಿಗೂ ಒಂದು ರೌಂಡ್ ಫಿಶ್ಶು ಎಲ್ಲನೂ ತಿಂದ್ಕೊಂಡು ಎಲ್ಲ ರೆಡಿಯಾಗಿ ಊಟನೂ ಕೂಡ ಮಾಡ್ಕೊಂಬಿಟ್ವಿ. ಯಾಕಂದರೆ ಊಟ ಎಲ್ಲ ಒಟ್ಟಿಗೆ ಬೇಗನೆ ಮಾಡ್ಕೊಬೇಕು, ಯಾಕಂದರೆ ನಾನ್ ವೆಜ್ ಅಲ್ವಾ, ಸ್ವಲ್ಪ ಲೇಟಾಗಿ ತಿಂದರೆ ಡೈಜೆಷನ್ ಆಗೋಲ್ಲ, ಬೇಗ ತಿಂದುಬಿಟ್ರೆ ಇನ್ನು ಆಟ ಎಲ್ಲ ಆಡೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಎಲ್ಲರೂ ಕೂತ್ಕೊಂಡು ಊಟ ಎಲ್ಲ ಮಾಡಿಕೊಂಡು ಫೈನಲಿ ನಾವು ಟೆರೆಸ್ ಮೇಲೆ ಈ ಸತಿ ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಆಗಿತ್ತು. ಏಕೆಂದರೆ ಜಾಸ್ತಿ ಜನ ಅಲ್ವಾ, ಗೇಮ್ಸ್ ಎಲ್ಲ ಆಡೋದಕ್ಕೆ ಮನೆ ಸ್ವಲ್ಪ ಈ ಹಾಲಲ್ಲೇ ಆಡ್ಬೋದಿತ್ತು, ಬಟ್ ಮೇಲೆ ಆಡಿದ್ರೆ ಚೆನ್ನಾಗಿರುತ್ತೆ ಫ್ರೀಯಾಗಿ ಇನ್ನೂ ಅಂತ ಹೇಳಿ ಎಲ್ಲ ಟೆರೆಸ್ ಮೇಲೆ ಎಲ್ಲ ಗೇಮ್ಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಬಟ್ ಏನೇ ಆದ್ರೂ ಇಷ್ಟು ಜನಕ್ಕೆ ಗೇಮ್ಸ್ ಆಡಿಸೋದಂದರೆ ತುಂಬ ಕಷ್ಟ, ಯಾಕಂದರೆ ಅವ್ರು ಕಿರುಚ್ತಿರ್ತಾರೆ, ಇವರು ಕಿರುಚ್ತಿರ್ತಾರೆ. ನಾನು ಅಲ್ಲೇ ವೀಡಿಯೋ ಮಾಡ್ಕೊ ಅದೇ ವಾಯ್ಸ್ ಹಾಕೋಣ ಅಂದ್ಕೊಂಡೆ, ಬಟ್ ತುಂಬ ಡಿಸ್ಟರ್ಬೆನ್ಸ್ ಇದೆ, ಆದ್ದರಿಂದ ಆ ವಾಯ್ಸ್ನ ಹಾಕೋಕ್ಕಾಗಲಿಲ್ಲ, ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಬಟ್ ನಾವಂತೂ ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡಿದ್ವಿ.
ಇಲ್ಲ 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 ಇಲ್ಲ, ನಾನು ನೋಡ್ತಾ ಇದ್ದೆ. ಇಲ್ಲ ಇಲ್ಲ, ನಾನು ನೋಡ್ತಾ ಇದ್ದೆ. ಕೈಯಲ್ಲೇ ಕೈಯಲ್ಲೇ ಎತ್ತಿಟ್ಲು ಶ್ರೇಯ. ಅಯ್ಯೋ, ಒಂದಾರಲ್ಲಿ ಹೆಂಗಿಲ್ಲ ಇನ್ನು.
ಮೇಲ್ ಮಡ್ಕೊ, ಮೇಲ್ ಮಡ್ಕೊ. ಗಾಳಿ ಬಿದ್ದೋಯ್ತದೆ ಕಣೆ, ಗಾಳಿ ಬಿದ್ದೋಯ್ತದೆ.
ಏನಿಲ್ಲ, ಇಡ್ಬೋದು, ಮಡಗ್ಬೋದು, ಟ್ರೈ ಮಾಡಿದ್ರೆ ಮಡಗ್ಬೋದು.
ಅಂದು ಅಂದು ತ್ರಿಶೂಲ್ ಜೀರೋ ಚಂದು ಒಂದು.
ಒಳಗೆ ಕೇಳ್ಕೊತಾವ್ರಿ.
ವಿದ್ಯಮ್ಮ ಯಾರು ಯಾರದು?
ನಮ್ಮ ಮಾನ ಮರ್ಯಾದೆ ಉಳಿಸ್ಕೊಳ್ತೀನಿ. ನಿಧಾನಕ್ಕೆ. ಹಾ, ವೆರಿ ಗುಡ್.
ಏ, ಕೈಯಲ್ಲಿ ಮುಟ್ಟಂಗಿಲ್ಲ, ಹೋಗಲ್ಲ. ಹಾ. ಏ, ಕೈಯಲ್ಲೇ ಮುಟ್ಟಂಗಿಲ್ಲ, ಬಂದ್ಬಿಟ್ಟ.
ಕೂಲ್.
ರಾಜ ಎರಡು.
ನಿಧಾನಕ್ಕೆ ನಿಧಾನಕ್ಕೆ ನಿಧಾನಕ್ಕೆ.
ಆ!
ಶಬಾಸ್ ಶಬಾಸ್ ಶಬಾಸ್. ನಮ್ಮ ಟೀಮ್ದು ಮಾನ ಮರ್ಯಾದೆ ಉಳಿಸ್ಬೇಕಾಗಿರೋ.
ಆ! ಮತ್ತೆ ಹಿಂದಕ್ಕೆ, ಹಿಂದಕ್ಕೆ, ಹಿಂದಕ್ಕೆ. ಆ. ನೀನ್ ತುದಿಗೆ ಇಟ್ಕೊಬೇಡ ಚಂದು, ಸೈಡ್ ಈ ಕಡೆ ಸ್ವಲ್ಪ ತುದಿಗೆ ಇಡು, ಈ ಕಡೆ ನೀನ. ಹಾ, ಹೋಗ್, ಹೋಗ್, ಹೋಗು.
ಹಾ, ಬಿಡು ಬಿಡು, ಹೋಗ್ಲಿ ಬಿಡು.
ಕೌಂಟ್ ಮಾಡ್ಕೊತಾ ಇದ್ಯಾ?
ಹತ್ರ ಬಿಡಿ, ಹತ್ರ.
ಬೇಗ ಬೇಗ. ಜಾಸ್ತಿ ಉತ್ತಿದೆ ನೀನು.
ಜಾಸ್ತಿ ಆಗಲ್ಲ ಅಲ್ಲೇ, ಸ್ವಲ್ಪ ಸ್ವಲ್ಪ
ಓಯಪ್ಪ, ಆಯ್ತು ಬರ್ಕೊ, ಗೂಬೆ.
ಇವ್ನ್ ಕಾಲಲ್ಲ ಗೆದ್ದಲ್ಲ.
Ready, one, two, three, start. ಏಯ್, ನೀನ್ ಯಾಕೆ ಬರ್ತೀಯ?
ಏನಕ್ಕೆ?
ಹೀಗೆ ಗೇಮ್ಸ್ ಎಲ್ಲ ಆಡಿಕೊಂಡು ತುಂಬ ಎಂಜಾಯ್ ಮಾಡಿದ್ವಿ. ಇನ್ನೂ ಒಂದಷ್ಟು ಗೇಮ್ಸ್ ಆಡಿದ್ವಿ. ಎಲ್ಲ ವೀಡಿಯೋಸ್ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದರೆ ಗೇಮ್ಸ್ ಆಡಬೇಕಾದ್ರೆ ತುಂಬ ಬ್ಯುಸಿನಲ್ಲಿದ್ವಿ. ನನ್ನ ನಾನು ಆಡಿದ್ದೆ, ಯಾರೂ ವೀಡಿಯೋನೇ ಮಾಡಿಲ್ಲ. ನಾನು ಈಗ ಎಡಿಟ್ ಮಾಡ್ಬೇಕಾದ್ರೆ ನೋಡ್ತಾಯಿದ್ದೀನಿ, ಛೇ ಯಾರು ನನ್ನ ವೀಡಿಯೋನೇ ಮಾಡಿಲ್ವಲ್ಲ, ನಾನು ಗೇಮ್ ಆಡಿ ಒಂದು ಗೇಮ್ ಕೂಡ ಗೆ ಸೋತಿಲ್ಲ, ಅಷ್ಟು ಚೆನ್ನಾಗಿ ಆಡಿದ್ದೀನಿ, ಬಟ್ ನನ್ನ ವೀಡಿಯೋನೇ ಯಾರೂ ಮಾಡಿಲ್ವಲ್ಲ ಅಂತ ಹೇಳಿ. ಬಟ್ ತುಂಬ ಎಂಜಾಯ್ ಅಂತೂ ತುಂಬ ಮಾಡಿದ್ವಿ ನಾವುಗಳಂತೂ. ಒಂದಷ್ಟು ಕಿತ್ತಾಟ, ನೀವು ಅದು ಮೋಸ ಮಾಡಿದ್ರಿ, ಇದು ಮೋಸ ಮಾಡಿದ್ರಿ, ನಾವು ಚೆನ್ನಾಗಿ ಆಡಿದ್ವಿ, ನೀವು ತಪ್ಪು ಮಾಡಿದ್ವಿ ಅಂತ ಒಂದಷ್ಟುಗಳು ನಡೆದೇ ನಡೆಯುತ್ತೆ. ಆ ಥರ ಎಲ್ಲ ಕಿತ್ತಾಡಿಕೊಂಡು ತುಂಬ ಚೆನ್ನಾಗಿ ಹೊಸ ವರ್ಷನ ತುಂಬ ಹ್ಯಾಪಿಯಾಗಿ welcome ಮಾಡಿದ್ವಿ ಅಂತಲೇ ಅನ್ಬೋದು. ಸೊ ಅಷ್ಟೆಲ್ಲ ಗೇಮೆಲ್ಲ ಆಡೋಷ್ಟೊತ್ತಿಗೆ ಟ್ವೆಲ್ವ್ ಓ ಕ್ಲಾಕ್ ಆಯಿತು. ಕೇಕ್ ಕಟ್ ಮಾಡೋಣ ಅಲ್ಲೇ, ಮತ್ತೇನು ಕೆಳಗೆ ಹೋಗೋದು ಅಂತ ಹೇಳಿ ಅಲ್ಲೇ ಕೇಕ್ ಕಟ್ ಮಾಡಿದ್ವಿ. ಈ ವ್ಲಾಗ್ ಯಾರ್ಯಾರು ನೋಡ್ತಿದ್ದಾರೋ ಅವ್ರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Happy new year. ನೀವು ಅಂದ್ಕೊಂಡಿದ್ದೆಲ್ಲ ನೆಕ್ಸ್ಟ್ ಇಯರ್ ನೆರವೇರಲಿ, ತುಂಬ ಖುಷಿ ಖುಷಿಯಾಗಿ ಬರಲಿ ಟ್ವೆಂಟಿ ಟ್ವೆಂಟಿ ಫೈವ್ ನಿಮಗೆಲ್ಲ ಅಂತ ಕೇಳ್ಕೊತ, ನಾವುಗಳು ಕೂಡ ಅದೇ ಫೀಲಿಂಗಲ್ಲಿ ಟ್ವೆಂಟಿ ಟ್ವೆಂಟಿ ಫೈವ್ ತುಂಬ ಚೆನ್ನಾಗಿರಲಿ ಎಲ್ರಿಗೂ ಅಂತ ಅನ್ನೋ ಫೀಲಿಂಗಲ್ಲಿ ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡಿದ್ವಿ. ಸೊ ಈ ವ್ಲಾಗ್ ಇಷ್ಟ ಆಗಿದ್ದರೆ ಫ್ಯಾಮಿಲಿ ಜೊತೆ ನಾನು ಹೇಗೆ ಸೆಲೆಬ್ರೇಟ್ ಮಾಡಿದೆ ಅನ್ನೋದನ್ನು ನಿಮ್ಗಳ ಜೊತೆನೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೂ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತ thank you for watching. ನಿಮ್ಮ ಮನೆಯಲ್ಲಿ ನೀವುಗಳು ಕೂಡ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಮಾಡಿದ್ರಿ ಹೊರಗಡೆ ಹೋಗಿ ಸೆಲೆಬ್ರೇಟ್ ಮಾಡಿದ್ವಾ ಅಥವಾ ಫ್ಯಾಮಿಲಿನಲ್ಲಿ ಮನೆಯಲ್ಲೇ ಸೆಲೆಬ್ರೇಟ್ ಮಾಡಿದ್ರಾ ಅಂತ ನನಗೂ ಕೂಡ ಕಮೆಂಟಲ್ಲಿ ತಿಳಿಸಿ. Thank you for watching.
Wish you happy new year!
Yellow yellow.